ಈಗ ಸನ್ಮಾನ್ಯ ಶ್ರೀ ಹಂಪಯ್ಯ ನಾಯಕ್ ಸಾಹೇಬರು, ಸನ್ಮಾನ್ಯ ಶಾಸಕರು, ವಿಧಾನಸಭೆ ಮಾನ್ವಿ ಸಾಹೇಬರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸರ್, ದಯಮಾಡಿ ತಾವು ಕ್ಷಮಿಸಬೇಕು ಏನಾದರೂ ತಪ್ಪಾದರೆ ನಮ್ಮ ಕಡೆಯಿಂದ. ನಮಗೆ ಒಂದ್ಸರ್ತಿ ಹೇಳಿದೆ, ಮತ್ತೊಂದು ಸರಿ ತಮಗೆ ಮತ್ತೊಮ್ಮೆ ಸ್ವಾಗತ ಕೋರುತ್ತೇನೆ. ತುಂಬ ಹೃದಯ ಎಲ್ಲ ರೈತ ಬಾಂಧವರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ, ವಿಶ್ವವಿದ್ಯಾಲಯ ಪರವಾಗಿ, ಹಿರಿಯರು ನಮ್ಮೆಲ್ಲ ಅವರ ಒಂದು ಆಶೀರ್ವಾದ ನಮಗೆ ಸದಾ ಬೇಕಾಗುತ್ತೆ ಅಂತ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಮತ್ತು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ ಯಾರಿಗೂ ಮತ್ತು ಈ ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ಮುಖ್ಯವಾಗಿ ನಮ್ಮ ರೈತ ಬಾಂಧವರು, ಈಗ ಆಗಮಿಸಿರ್ತಕ್ಕಂಥ ಎಲ್ಲ ಮಳಿಗೆಗಳ ಒಂದು ಮಾಲೀಕರಿಗೂ ಮತ್ತು ಮತ್ತೊಮ್ಮೆ ಎಲ್ಲ ಸಮಸ್ತ ನಾಗರಿಕರಿಗೂ, ವಿದ್ಯಾರ್ಥಿಗಳಿಗೂ ಪ್ರತಿಯೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣ ಮುಕ್ತಾಯ ಮಾಡಿದೆ. ಜೈ ಹಿಂದ್, ಜೈ ಕನ್ನಡ. ವಿಶ್ವವಿದ್ಯಾಲಯದಿಂದ ಬಂದಿರತಕ್ಕಂಥ ಡಾಕ್ಟರ್ PL Patil ಅವರು ಮತ್ತು KC Veeranna ಅವರು ಮತ್ತು ಅನೇಕ ಗಣ್ಯಮಾನ್ಯವರೆಲ್ಲ ಬಂದಿದ್ದಾರೆ. ನಮ್ಮ ಅಧಿಕಾರಿಗಳು.